ಹಾಯ್, ಹಲೋ, ನಮಸ್ತೆ. ನಾನು ಅರ್ಜುನ್ ಗೌಡ, ಅಟ್ಟಮಳಲಿ, ಪೋಸ್ಟ್ ನೆಗ್ಗು, ತಾಲೂಕು ಸಿರ್ಸಿ, ಉತ್ತರ ಕನ್ನಡ 581450. ಹಾಗೆ ನನ್ನ ಹೆಂಡತಿ ವನಿತಾ ತಿಮ್ಮ ಬಡಗಿ ಅಟ್ ಮಾಡನಕೇರಿ, ಮರಡಿಗುಡ್ಡೆ, ಗ್ರಾಮ ಪಂಚಾಯತ್ ಹಲಗದ್ದೆ, ತಾಲೂಕು ಸಿರ್ಸಿ 581402. ನಾನು ಇವತ್ತು ಹೇಳಕ್ಕೆ ಬಂದದ್ದು ನಮ್ಮ ಲವ್ ಕತೆ. ಇವತ್ತು ದಿನಾಂಕ ಮಾರ್ಚ್ 21, 22. ನಾನು ನನ್ನ ವನಿತಾ ಒಟ್ಟಾಗಿ ಮುರುಡೇಶ್ವರ ಹೋದ ದಿನ, ಲಾಡ್ಜಲ್ಲಿ ಫಸ್ಟ್ ನೈಟ್ ಆದ ದಿನ, ಎಂಜಾಯ್ ಮಾಡಿ ಬಂದ ದಿನ. ಇವತ್ತಿನಿಂದ ನನ್ನ ಹಾಗೂ ವನಿತಾಳ ಲವ್ ಹೇಗೆ ಸ್ಟಾರ್ಟ್ ಆಯಿತು, ಎಲ್ಲೆಲ್ಲಿ ಸುತ್ತಾಡಿದ್ವಿ, ಎಲ್ಲೆಲ್ಲಿ ಕಿಸ್ ಮಾಡಿದ್ವಿ, ಎಲ್ಲೆಲ್ಲಿ ಸೆಕ್ಸ್ ಮಾಡಿದ್ವಿ, ಯಾವ ಯಾವ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ನಮ್ಮ ಲವ್ ವಿಷಯ ಮೊದಲೇ ತಿಳಿದಿತ್ತು, ನಮ್ಮ ಲವ್ ವಿಷಯ ಅವಳ ಮನೆಗೆ ಯಾವಾಗ ಹೇಗೆ ತಿಳಿತು, ನನ್ನ ಕಿಡ್ನಾಪ್ ಮಾಡಿ ಕೊಲೆ ಮಾಡೋಕ್ಕೆ ನೋಡಿದ್ದು, ಅದಕ್ಕೆ ಸಾಗರ ಶಿವಮೊಗ್ಗ ಕಡೆ ಜನಗಳು ಬಂದ ಬಗ್ಗೆ, ನನ್ನ ಕೊಲೆ ಮಾಡಿ ಅದನ್ನು ಮುಚ್ಚಿ ಹಾಕೋಕ್ಕೆ ಬನವಾಸಿ ಪೊಲೀಸ್ ಕೊಟ್ಟ ಪ್ಲ್ಯಾನ್ ಬಗ್ಗೆ, ಕಿಡ್ನಾಪ್ ವಿಷಯ ಎಲ್ಲ ಕಡೆ ಗೊತ್ತಾದ ಬಗ್ಗೆ, 112 ಪೊಲೀಸ್ ಸೆಟಲ್ಮೆಂಟ್ ಬಗ್ಗೆ, ನನ್ನ ಕಿಡ್ನಾಪ್ ಕೊಲೆಯತ್ನ ಕೇಸನ್ನು ಬನವಾಸಿ ಪೊಲೀಸ್ ಕೇಸ್ ಮಾಡದೆ ಮುಚ್ಚಿ ಹಾಕಿದ ಬಗ್ಗೆ, ವನಿತಾ ವಿಷ ತೊಗೊಂಡಿದ್ದು ಯಾವಾಗ ಯಾಕೆ ಅನ್ನೋ ಬಗ್ಗೆ, ವನಿತಾ ವಿಷ ತಗೊಂಡಾಗ ಸಿರ್ಸಿ ಪೊಲೀಸ್ ಹೋಗಿ ನನ್ನ ಬಗ್ಗೆ ಏನೇನು ಹೇಳಿದ್ದು ಅನ್ನೋ ಬಗ್ಗೆ ಜಡ್ಜ್ ಮುಂದೆ ಸತ್ಯ ಹೇಳಿದ್ದಕ್ಕೆ, ವನಿತಾ ಬಳಿ ಇನ್ನೊಂದು ಹುಡುಗಿ ತಂದು ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿಸಿದ ಬಗ್ಗೆ, ಆ ಇನ್ನೊಂದು ಹುಡುಗಿಯ ಬಗ್ಗೆ, ಕುಂದಾಪುರ ಸುಳ್ಳು ಕೇಸ್ ಬಗ್ಗೆ ಹೇಳಿದ ಬಗ್ಗೆ, ವನಿತಾಳ ಬ್ರೈನ್ ವಾಶ್ ಮಾಡಿ ನಾವು ಲವ್ ಮಾಡಿ ಒಪ್ಪಿ 20-30 ಸಲ ಸೆಕ್ಸ್ ಮಾಡಿದ್ದನ್ನು ಲೈಂಗಿಕ ದೌರ್ಜನ್ಯ ರೇಪ್ ಆಗಿದೆ ಅಂತ ಹೇಳಿಕೆ ಕೊಡಿಸಿದ ಬಗ್ಗೆ, ವನಿತಾ ತಾಯಿಯ ಕಂಪ್ಲೇಂಟ್ ಬಗ್ಗೆ, ಬೇಲಾಗಿ ಟೌನ್ ಸ್ಟೇಷನ್ CPI ಬಳಿ ಹೋದಾಗ ಏನಾಯಿತು ಅನ್ನೋ ಬಗ್ಗೆ, ಪೊಲೀಸ್ ಮೇಲೆ ದಯಾಮರಣ ಕಂಪ್ಲೇಂಟ್ ಹಾಗೂ ದಯಾಮರಣ ಇನ್ಸ್ಟಾಗ್ರಾಮ್ ಪೋಸ್ಟ್ ಬಗ್ಗೆ, ನಾನು ಇಲಿ ಪಾಷಾಣ ಯಾಕೆ ತಿಂದೆ ಅನ್ನೋ ಬಗ್ಗೆ, ನನ್ನ ಮತ್ತು ನನ್ನ ಫ್ಯಾಮಿಲಿಯ ಮೇಲೆ ಸುಳ್ಳು ಕೇಸ್ ಆದ ಬಗ್ಗೆ, ಸಿರ್ಸಿಯಲ್ಲಿ ದುಡ್ಡಿಗಾಗಿ ಸುಳ್ಳು ಸಾಕ್ಷಿ ಹಾಕೋ ಕೆಲವು ವ್ಯಕ್ತಿಗಳ ಬಗ್ಗೆ, ನನ್ನ ಮಳಲಿಯ ಕೆಲವು ವ್ಯಕ್ತಿಗಳ ಬಗ್ಗೆ, ಹೀಗೆ ಎಲ್ಲ ವಿಷಯವನ್ನು ಹೇಳುತ್ತೀನಿ. ಈ ಹಿಂದೆ ಏನೇನಾಗಿತ್ತು, ಏನೇನು ಸುಳ್ಳು news ಆಗಿತ್ತು, ಏನೇನು ಸುಳ್ಳು ಕೇಸ್ ಆಗಿತ್ತು, ಎಲ್ಲವನ್ನು ನಿಮ್ಮ ಮುಂದೆ ಹೇಳುತ್ತೀನಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ಅಪ್ಪಿತಪ್ಪಿ ಯಾವನೇ ನನ್ನ ವನಿತನ ಮದುವೆ ಆದರೂ ಅವನ ತಲೆ ತೆಗಿತೀನಿ. ಅದಲ್ಲದೆ ನನಗೆ ಗೊತ್ತಿಲ್ಲದೆ ಗುಟ್ಟಾಗಿ ಮದುವೆ ಆಗಿ ಒಂದು ಮಗು ಆದಮೇಲೆ ಎಷ್ಟೋ ದಿನ ಆದಮೇಲೆ ಗೊತ್ತಾದರೂ ಬಿಡಲ್ಲ, ಮದುವೆ ಆದವನ್ನ ತಲೆ ಕಡ್ದಾಕ್ತೀನಿ. ಅವಳು ನನ್ನವಳು, ಯಾವನಿಗೂ ಬಿಟ್ಕೊಡೋ ಮಾತೇ ಇಲ್ಲ. ನಾನು ಅರ್ಜುನ್ ಗೌಡ.